ಬಳಗಕ್ಕ ನಮ್ಮ ಕಲಾ ಸಂಘದಿಂದ ಒಂದು ಸಾರಿ ಶರಣೋ ಶರಣಾರ್ಥಿಗಳನ್ನು ಅರ್ಪಿಸಿ
ಹಾ ಅರ್ಪಿಸುತ್ತ
ವಿಷಯ ಕಡೆ ಬರಬೇಕಾಗಿದೆ ತಮ್ಮ.
ಹಾ ಬರ್ರಿ ಸರ.
ಯಾಕಂತಂದ್ರ ಅನೇಕ ನಮನಿ ದೋಷಗಳಿಂದ ಆ ಸಮಯ ಬಹಳ ತಗೊಂಡಾರು.
ಯಾಕ್ರಿಪ್ಪ? ಹಾ ಹೌದು ಹೌದ್ರಿಪ್ಪ.
ಕಾರ್ಯಕ್ರಮ ಇಟ್ಟುಗುಡದ ಎಲ್ಲಿಗೋ ಹೋಗ್ಬೇಕಾಗಿತ್ತು, ಇಲ್ಲಿಗೆ ಬಂದು ನಿಂತದ.
ಹೌದು ಹೌದು
ಅದಕ್ಕೆ ಇರಲಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಶಿವಶಕ್ತಿಯ ಒಕ್ಕವಾದ ರೂಪದಲ್ಲಿ ಎರಡು ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಹೌದು.
ಕಲಾ ಸಂಘಗಳು ಯಾವ್ಯಾವ, ಎಲ್ಲಿಂದ ಬಂದಾವು, ಏನೇನು ಮಾಡಬೇಕಾಗಿತ್ತು, ಏನೇನು ಮಾಡಕತ್ತಾವ ಅಂತಕ್ಕಂಥದ್ದು ಎಲ್ಲರಿಗೂ ಸವಿಸ್ತಾರವಾಗಿ ನಮ್ಮ ಕಮಿಟಿ ಗುರುಗಳು ಹೇಳ್ಯಾರು ಮತ್ತು ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ದೊಡ್ಡ ಕಲಾ ಸಂಘದವರು ಹೇಳ್ಯಾರು.
ಯಾವ್ಯಾವ, ಹಾ ಹೌದು ತಿಳಿಸಿಕೊಟ್ಟಾರಿಪ್ಪ.
ಯಾಕಪ್ಪ ಅಂತಂದ್ರೆ ಇವತ್ತ ಸುಣದೋಳಿ ಮ್ಯಾಲಪ್ಪ ಅಂತಂದ್ರ ಎಂತ ಕಲಾ ಸಂಘ ಅನ್ನೋದು ಈ ವಡರಟ್ಟಿ ಗ್ರಾಮದ ಹಿರಿಯರಿಗೂ ಗೊತ್ತು, ಕಮಿಟಿ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಕಮಿಟಿ ನಿರ್ಣಾಯಕರಿಗೂ ಗೊತ್ತು,
ಹೌದು ಹೌದು. ಹಾ ಎಲ್ಲರಿಗೆ ಗುರ್ತದರಿಪ್ಪ.
ಹೌದಿಲ್ಲ?
ಹೌದು ಹೌದು.
ದೊಡ್ಡ ಕಲಾ ಸಂಘ. ಯಾಕಪ್ಪ ಅಂತಂದ್ರ ಇಂಥ ಒಂದು ದೊಡ್ಡ ಕಲಾ ಸಂಘ ಜೋಡಿ ಎಂತಿಂತವು ಮ್ಯಾಳಗಳು ಉಳ್ಳಾಡಿ ಹೋಗ್ಯಾವ ತಮ್ಮ.
ಯಾಕ್ರಿಪ್ಪ? ಹಾ ಹಾ ಆಗ್ಯದ್ರಿಪ್ಪ.
ನಮ್ಮಂತ ಸಣ್ಣ ಪುಟ್ಟ ಮ್ಯಾಳಗಳು ಎಲ್ಲೋ ಇಂಥ ದೊಡ್ಡ ಗುರುವಿನ ಮ್ಯಾಳ ಕಂಜಿ ಭಂಡಾರ ಸಹಿತ ಹಿಡಿಯುವಲ್ಲಾಗ್ಯಾವ ಅಂತ ಒಂದು ಕಲಾ ಸಂಘದ, ಹೌದಿಲ್ಲ?
ಹಾ ಹೌದು ಹೌದ್ರಿಪ್ಪ. ಹಾ ಹಾ
ಅಂತ ಕಲಾ ಸಂಘ ಜೋಡಿ ಇವತ್ತು ನಮ್ಮನ್ನು ಒಂದು ಚಿಕ್ಕ ಕಲಾ ಸಂಘವನ್ನ ಮುಗುಳ್ಯಾಳ ಗ್ರಾಮದಿಂದ ಕರ್ಕೊಂಡು ಬಂದು ಇಂಥ ಒಂದು ಸಭೆ ಒಳಗೆ ನಿಂದಿಸಿರಿಪ್ಪ ಅಂತಂದ್ರ ಇಂಥ ಕಲಾ ಸಂಘದವ್ರ ಜೋಡಿ ಇಂಥ ಗ್ರಾಮದೊಳಗ ಕಾರ್ಯಕ್ರಮ ಮಾಡುದು ನಮ್ಮದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯ ಇರಬೇಕು.
ಬಂದು ಹಾ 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 ಪುಣ್ಯ ಅದರಿಪ್ಪ.
ಅದಕ್ಕೆ ನಡೆಯುವ ಮನುಷ್ಯ ಎಡವುವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಿಪ್ಪ.
ಅದಕ್ಕೆ ಈ ಎರಡೂ ಕಲಾ ಸಂಘದಲ್ಲಿ ಹಾಡಲು ಹಾಡ್ತಕ್ಕಂಥ ಹಾಡಿನಲ್ಲಾಗಿರ್ಬೋದು, ಮಾತನಾಡ್ತಕ್ಕಂಥ ಮಾತಿನಲ್ಲಾಗಿರ್ಬೋದು, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗಿರ್ಬೋದು ಲೋಪದೋಷಗಳಾಗುವುದು ಸಹಜ ಇತ್ತವ.
ಹಾ ಹೌದು ಹೌದು ಹೌದ್ರಿಪ್ಪ. ಹಾ ಸಹಜದರಿಪ್ಪ.
ಒಟ್ಟಾರೆ ಇವತ್ತು ತಪ್ಪನ್ನುವಂಥದ್ದೆಲ್ಲ ಬದಿಗೊತ್ತಿ ಒಪ್ಪನ್ನುವಂಥದನ್ನ ಒಳ್ಳೇದನ್ನುವಂಥದನ್ನ ಹೊತ್ತು ಮುಣುಗುತ್ತನ ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲಾ ನನ್ನ ಕಲಾ ಪ್ರೇಮ ಬಂಧು ಬಾಂಧವರಿಗೆ ಕೈ ಜೋಡಿಸಿ ಕೈ ಮುಗಿದು ಕೇಳಿಕೊಂಡು ಈ ಕಡೆ ವಿಷಯ ಕಡೆ ಬರಬೇಕಾಗ್ಯದ.
ಒತ್ತಿ ಕೇಳಿಕೊಂಡು ಹೌದು ಹೌದ್ರಿಪ್ಪ ಬರ್ರಿ.
ಯಾಕಪ್ಪ ಅಂತಂದ್ರ ಸುರವಿಗೆ ಬಂದ ಒಂದು ವಿಷಯವನ್ನ ನಾವು ಹಾಡಿವಿ.
ಹಾ ಸುರುವಿಗೆ ಬಂದು ಒಂದು ವಿಷಯನ ಹಾಡ್ಯಾವ್ರಿಪ್ಪ.
ಏನು ಸ್ತೋತ್ರ ಮಾಡ್ಕೊಂಡಿದೀವಪ್ಪ ಅಂತಂದ್ರ,
ಹಾ ಹಾ
ಯಾಕಪ್ಪ ಅಂತಂದ್ರ
ಹಾ
ಸೃಷ್ಟಿ ಲಯ ಸ್ಥಿತಿಗಳನ್ನ ಮಾಡ್ತಕ್ಕಂಥ ಈ ಜಗತ್ತಿನೊಳಗ ಎಲ್ಲಾ ದೇವಾನು ದೇವತೆಗಳಿಗೆ ಮೂಲ ಪುರುಷನಾಗಿರ್ತಕ್ಕಂಥ ನನ್ನಪ್ಪ ಶ್ರೀಹರಿ.
ಹೌದು ಯಾರಿಪ್ಪ? ಹಾ
ಆ ಶ್ರೀಹರಿಯಿಂದ ಒಬ್ಬ ಅರಣ ಅಂತಕ್ಕಂಥ ಮಗ ಹುಟ್ಟಿ ಬಂದ.
ಹೌದು.
ಅಂತ ಮಗ ಹುಟ್ಟಿ ಬಂದು ಆ ವಿಘ್ನಗಳನ್ನ ಓಡಿಸ್ಯಾನ, ವಿಗ್ ಕಂಟಕಗಳನ್ನ ಬಯಲು ಮಾಡ್ಯಾನ.
ಹಾ
ಅಂತ ಒಂದು ಹರಣ ಅಂತಕ್ಕಂಥ ಹರಿಹಣ ಅಂತಕ್ಕಂಥ ಒಬ್ಬ ಮಗನನ್ನ ಸ್ತೋತ್ರ ಮಾಡೀವಿ.
ಹೌದು ಮಾಡ್ಯಾವ್ರಿಪ್ಪ.
ಗಂಡನಿಂದ ಗಂಡನ್ನ ಹುಟ್ಟಿಸಿಕೊಂಡು ಅಂತ ವಿಘ್ನ ಬದಿಗೆ ಮಾಡುವಂತ ಒಬ್ಬ ಮೂಲ ಪುರುಷನನ್ನ ನಾವು ಇವತ್ತು ನಾಮಸ್ಮರಣೆ ಮಾಡ್ಬೇಕಾದ್ರ ಹಿಂದೆ ದೇವಾನು ದೇವತೆಗಳ ಕಾಲದೊಳಗ ಅಂತವರ ವಿಘ್ನವನ್ನ ಪರಿಹಾರ ಮಾಡ್ಯಾನಪ್ಪ ಅಂತಂದ್ರ, ಅಂತ ಸಮಯದೊಳಗ ವಿಘ್ನವನ್ನ ಬದಿಗೆ ಮಾಡ್ಯಾನಪ್ಪ ಅಂತಂದ್ರ ನಮ್ಮಂತವ್ರ ಕಂಟಕ ಏನು ಬಯಲು ಮಾಡೋದು ಅವಾಗೇನು ದೊಡ್ಡ ವಿಷಯ ಅಲ್ಲ.
ಹೌದು. ಹಾ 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 ಆಹಾ, ದೊಡ್ಡ ಮಾತಲ್ರಿಪ್ಪ ಇದು.
ಅದಕ್ಕೆ ಅಂತ ಒಂದು ನಂಬಿಕೆ ವಿಶ್ವಾಸವನ್ನಿಟ್ಟು ಅಂತ ಗುರುವಿನ ನಾಮಸ್ಮರಣೆ ನಾವು ಮಾಡಿವಿ.
ಇಟ್ಟು ನಾವು ಮಾಡಿದಾಗಿದ್ರಿಪ್ಪ.
ಹೌದಿಲ್ಲ?
ಹೌದು.
ಆದ್ರೆ ಸರಿಜೋಡಿ ಕಲಾವಂತರು ಬಹಳಷ್ಟು ಮಾರ್ಮಿಕವಾಗಿ ಹಾಡಿ ಮಾರ್ಮಿಕವಾಗಿ ಮಾತಾಡಿ ಏನೇನೋ ಹೇಳಿ ಹೋಗಿಬಿಟ್ರು ಅವ್ರ ದೈವಕ್ಕ.
ಹಾ ಮಾತಾಡಿ ಆಹಾ, ಏನೇನ್ ಹೇಳ್ರಿಪ್ಪ?
ಏನೇನ್ ಹೇಳಿದ್ರು?
ಹಾ
ನೀ ಏನ್ ಹಾಡಿದ್ದಿ, ಅವ್ರೇನ್ ಹೇಳಿದ್ರು?
ಅವ್ರಾಗ ಹೆಣ್ ಆಡ್ಯಾರಿ, ನಾವು ಗಂಡ ಆಡ್ಯಾವ್ರಿ.
ಇಟ್ಟ ಗೊತ್ತ ನಿನಗ. ಹಂಗಲ್ಲ ನೋಡು, ಸೂತ್ರ ಮಾಡುವಂತದ್ರೊಳಗೆ ಬಹಳ ಪರ್ಕಿಟ್ಟು ಮಾಡಿ ಇವತ್ತ.
ಹಾ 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 ಏನು ಫರ್ಕ್ ಮಾಡ್ಯಾತ್ತ?
ಎಲ್ಲಾ ಊರೊಳಗ ಗಣಪತಿ ಸೂತ್ರ ಮಾಡ್ತಿದ್ದೀವಿ.
ಹಾ
ಆ ಸರಿಜೋಡಿ ಅವ್ರು ಯಾರೋ ಹೆಣ್ಣು ಹಾಡೋರಿದ್ರು ಬಂದ ಕಸಿಂದ ಅದಕ್ಕೆ ಸ್ಟೇ ಮಾಡ್ಕೊಂಡು ಕೊಟ್ಟು ಬರ್ತಿದ್ರು.
ಹಾ ಹಾ ಹೌದು ಹೌದು ಹೌದು.
ಹೌದು, ನಿಮ್ಮ ಗಣಪತಿ ಹಂಗದಾನೋ ಹಿಂಗದಾನೋ, ಗಣಪತಿ ನಮ್ಮ ಅವ್ವನಿಂದ ಹುಟ್ಟ್ಯಾನೋ, ಇದ್ರೊಳಗೆ ರಗಾಳಿ ಬಾಳ ಐತಿ, ರಾಡಿ ಬಾಳ ಐತಿ, ಇದೆಲ್ಲ ಹಿಂಗಾಗೈತಿ ಅಂತೇಳಿ ಏನೇನೋ ಗುಲ್ಲು ಎಬ್ಬಿಸಿ ಮಂದಿ ಕಣ್ಣಿಗೆ ಏನೇನೋ ಒಂದು ಧೂಳು ಎಬ್ಬಿಸಿ ಏ ಹೆಣ್ಣು ಹಾಡೋರು ಚಲೋದಾರ ಅಂತೇಳಿ ಹವಾ ಎಬ್ಬಿಸ್ಕೊಂಡು ಬಿಡುವಂತ ಮಾತಿತ್ತು.
ಹಾ ಹೌದ್. ಹಾ ಎಬ್ಸಿ ಹೊತ್ತು ಮುಳುಗಿಸ್ಕೊಂಡು ಮನೆಗೆ ಹೋಗಿ ಬಿಡು.
ಹೌದಲು?
ಹಾ
ಅದು ಇವತ್ತು ನಾಟಕ ನಡಿಬಾರ್ದು.
ಹಾ ಹಾ ನಾಟಕ ನಡಿಬಾರ್ದು.
Vaderahatti ಊರಾಗ ಆ ನಾಟಕ ಇಲ್ಲಿ ನಡಿಬಾರ್ದತ್ತ ನಾವೇನ್ ಮಾಡಿವಿ?
ಏನ್ ಮಾಡ್ಯಾವ್ರಿಪ್ಪ?
ಶ್ರೀಹರಿಯಿಂದ ಹುಟ್ಟಿ ಬಂದಿರತಕ್ಕಂತ ಮಗನ ಸೂತ್ರ ಮಾಡಿವಿ.
ಹಾ
ಆದ್ರೆ ಸರಿಜೋಡಿ ಕಲಾವಂತರು ಏನ್ ಮಾಡಿದ್ರು?
ಏನ್ ಮಾಡ್ಯಾರಿಪ್ಪ?
ಏ ಮುಗುಳಾಳದಿಂದ ಬಂದ ಗಣಪತಿ ಸೂತ್ರ ಮಾಡ್ಕೊಂಡರೆ ನಮ್ಮ ಅವ್ವನ ಹುಟ್ಟಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಮ್ಮ ಅವ್ವನ ಮಗ ಗಣೇಶ ಚತುರ್ಥಿ ಒಳಗ ಪೂಜಾಕಾನ.
ಹಾ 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 ಹೌದ್.
ಹೌದಿಲ್ಲ? ನಿಮ್ಮಪ್ಪನ ಮಗ ಗಣಪತಿನ ಸೂತ್ರ ಮಾಡಿರಿ, ಅವ ಯಾವಾಗ ಪೂಜೆ ಆದ, ಹೆಂಗ ಪೂಜೆ ಆದ, ಅವಾಗ ನಿವಾದ ಏನು ಬತ್ತು?
ಹಾ
ಗುರುಗಳ ಬೆಕ್ಕಿನ ಕನಸಿನಾಗ ಇಲಿ ಬಂದಂಗ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ
ಹಾಡ ಹಾಡುತ್ನಾಗು ಇಲ್ಲೇ ಕೂತಿದ್ದೀರಿ, ಹಾಡ ಕೇಳಿದಿರೋ ಇಲ್ಲೋ ನಮಗೇನು ತಿಳಿಲಿಲ್ಲ.
ಹೌದು ಹೌದು
ಯಾಕೆ ಇದನ್ನ ವಿಷಯ ಮಾತಾಡ್ರೆ ಅರ್ಥ ಆಗ್ಲಿಲ್ಲ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ
ನೋಡೋಣ, ಮುಂದಿನ ಪಾಲಕ್ಕೆ ಬಂದು ಈ ಗಣಪತಿ ವಿಷಯ ನಾವು ಹಾಡಿಲ್ಲ, ಅದಕ್ಕೆ ಚರ್ಚೆಗೆ ಹೋಗುವಂತ ಅವಶ್ಯಕತೆನೂ ಇಲ್ಲ.
ಇಲ್ರಿಪ್ಪ.
ಹೌದಿಲ್ಲ?
ಹೌದು.
ನಾವು ಹಾಡಿರ್ತಕ್ಕಂಥ ವಿಷಯನ ಬೇರೆ ಐತೆ, ಇವತ್ತಿನ ರೊಟೇಷನ್ ಬೇರೆ ಐತಿ.
ಬ್ಯಾರೆ ಅದ. ಹಾ ಹಾ ಗಾದ್ಲಿ ಬ್ಯಾರೆ ಅದಾವು.
ಇವತ್ತಿನ ರೊಟೇಷನ್ದೊಳಗೆ ಬಂದು ಏನಾರ ಹಾದಿ ಹಿಡಿಸ್ತಾರೋ ಅದನ್ನ ಅದನ್ನ ವಿಷಯ ಬಿಟ್ಟು ಮತ್ತೆ ಮುಂದೆ ಏನಾರ ಹೊಸ ವಿಷಯಗಳು ಯಾಕಪ್ಪ ಅಂತಂದ್ರ ಹದಿನೆಂಟು ಪುರಾಣದೊಳಗೆ ದೊಡ್ಡ ಸಮುದ್ರ, ಸಾಕಷ್ಟು ವಿಷಯಗಳು ಚರ್ಚೆ ಮಾಡಾಕೆ ಹೆಣ್ಣ ಗಂಡ ಬೆಳೆಸಕ್ಕೆ ಅವಕಾಶಗಳದಾವು.
ಹಾ ಯಾಕ್ರಿ ಸರ? ಹೌದ್. ಅದಾವ ಅದಾವ್ರಿಪ್ಪ.
ಹೌದಿಲ್ಲ?
ಹೌದು.
ನೋಡೋಣ, ಇದಕ್ಕೆ ನಮ್ಮ ವಿಷಯಕ್ಕೆ ಹೆಂಗೆ ಟಚ್ ಕೊಡ್ತಾರೆ ಕಾದು ನೋಡ್ಬೇಕಾಗೈತೆ.
ಹಾ ಹಾ ನೋಡನ್ರಿಪ್ಪ.
ಯಾಕಂತಂದ್ರೆ ನಾವು ಹಾಡೋದು ಒಪ್ಪರ ಐತಿ, ಅವ್ರು ಮಾತಾಡಿದ ವಿಷಯ ಒಪ್ಪರ ಐತಿ, ಅದು ಬೇರೆ ಇರ್ಲಿ.
ಹೌದು ಹೌದು. ಇರ್ಲಿ.
ಆದ್ರೆ ಈಗ ನಾವು ಗಂಡಿಗೆ ಗಂಡ ಹುಡ್ಸ್ಕೊಂಡು ಹಾಡಿ ಇವತ್ತು ನೀವು ಹೆಣ್ಣಿಗೆ ಹೆಣ್ಣು ಹುಡ್ಸ್ಕೊಂಡು ಹಾಡಿದಿರ್ಲ, ಹೌದಿಲ್ಲ?
ಹಾ ಹಾ ಹೌದ್.
ಏನ್ ಹಾಡಿದ್ರಿ?
ಏನ್ ಹಾಡ್ಯಾರ್ರಿಪ್ಪ ಅವರು?
ಯಾವ ಪಾರ್ವತ ದೇವಿ ನಿಲಗೇರಿ ಬೆಟ್ಟಕ್ಕೆ ಹೋದ್ಲು, ಬೆಟ್ಟದೊಳಗೆ ಕೂತು ತಪಸ್ಸವನ್ನ ಮಾಡ್ತಿದ್ಲು.
ಹಾ
ಶಂಕರಿ ದೇವಿಯಿಂದ ರೌದ್ರಿ ಶಕ್ತಿ ಹುಟ್ಟಿ ಬಂದ್ಲು.
ಹಾ ಶಂಕರದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟಿ ಬಂದು
ಆ ರೌದ್ರಿ ಶಕ್ತಿ ರೂರು ಅಂತಕ್ಕಂಥ ದೈತ್ಯನ ಮರ್ದನ ಮಾಡಿದ್ಲು.
ಹಾ
ದೈತ್ಯನ ಸಂಹಾರ ಮಾಡಿ ಸುಖ ಶಾಂತಿ ಅನ್ನೋದು ಕೊಟ್ಲು ಅಂತ ಹಾಡ ಹಾಡಿದ್ರಿ.
ಹೌದ್ ಹೌದ್ ಹಾಡ್ಯಾರ್ರಿಪ್ಪ.
ಹೌದಿಲ್ಲೋ?
ಹೌದ್.
ಇಲ್ಲಿ ನಿಮ್ಮದ್ರೊಳಗೆ ಕೂಡ್ಸಾಲಿ ಹೆಂಗಾಗೈತಿ ವಿಚಾರ ಮಾಡೋ ಮಾತದ.
ಹೆಂಗಾಗ್ಯದ? ಹಾ
ಪಾರ್ವತ ದೇವಿ ನಿಲಗರಿಗೆ ಬೆಟ್ಟಕ್ಕೆ ಹೋಗಿ ತಪಸ್ಸು ಮಾಡ್ತಿದ್ಲು.
ಮಾಡ್ತಿದ್ಳು.
ತಪಸ್ಸು ಮಾಡುವಂತ ಸಮಯದೊಳಗೆ ಯಾರನ್ನ ಕುರಿತು ತಪಸ್ಸು ಮಾಡ್ಯಾಳು?
ಆಹಾ ಯಾರನ್ನ ಕುರಿತು ತಪಸ್ಸು ಮಾಡ್ಯಾಳ ಪಾರ್ವತಿ ದೇವಿ?
ನಮ್ಮಪ್ಪ ಶಿವನನ್ನ ಕುರಿತು ತಪಸ್ಸು ಮಾಡ್ಯಾಳು.
ಹೌದ್ ಹೌದ್ರಿಪ್ಪ.
ಅಲ್ಲಿ ನಮ್ಮಪ್ಪ ಶಿವ ಬಂದ ಯಾರಿಗೆ?
ಯಾರಿಗೆ?
ಪಾರ್ವತ ದೇವಿ ತಪಸ್ಸು ಮಾಡುವಂತ ಸಮಯದೊಳಗೆ ಶಿವನ ನಾಮಸ್ಮರಣೆ ಮಾಡ್ಯಾಳಪ್ಪ ಅಂತಂದ್ರೆ ಅಲ್ಲಿ ನಮ್ಮಪ್ಪನ ಕೂಡ್ಸಾಲ ಆಯ್ತು.
ಆಯ್ತ್ರಿಪ್ಪ.
ಇನ್ನು ಮುಂದೆ ಅದೇ ದೈತ್ಯನ ಹೊಡಿ ಒಳಗೆ ದೊಡ್ಡ ಯುದ್ಧ ಆಗಿ ಹೋಗ್ಯದ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಯುದ್ಧ ನಡೆದಂತ ಸಮಯದೊಳಗೆ ದೈತ್ಯನ ಯುದ್ಧಕ್ಕದೊಳಗೆ ಮರ್ದನ ಆಯ್ತು.
ಹಾ
ಕೂತಿರ್ತಕ್ಕಂಥ ದೇವಾನು ದೇವತೆಗಳು ಎಷ್ಟೋ ಮಂದಿ ಇದ್ರು.
ಇದ್ರು.
ಯುದ್ಧ ಮಾಡುವಂತ ಸಮಯದೊಳಗ ಯುದ್ಧ ಮುಗಿದ ನಂತರ ದೇವಾನು ದೇವತೆಗಳ ಹೊಟ್ಟೆ ಹಸಿದಿತ್ತು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಹೊಟ್ಟೆ ಹಸಿದಿರುವಂತಹ ಸಮಯದೊಳಗ ನಿಮ್ಮ ಅವ್ಗ ಊಟಕ್ಕೆ ಕೊಡಾಕ ನೇಗಲಿಲ್ಲ.
ಹಾ ಹೌದು.
ತಾಯಿ ನಮ್ಮದು ಹೊಟ್ಟೆ ಹಸದ ಊಟಕ್ಕೆ ಕೊಡ್ತೇವೆ ತಾಯಿ ಬಲ್ಲ ಬೇಡಿದ್ರ
ಬೇಡಿದಾಗ
ಊಟಕ್ಕೆ ಕೊಡುವಂತವ ದೊಡ್ಡವ ಅಲ್ಲಿದಾನು,
ಆಹಾ ಅಲ್ಲಿ ಕೂತಾನು.
ಪರಮಾತ್ಮ ದೊಡ್ಡವದಾನು, ಅವ ಊಟಕ್ಕೆ ಕೊಡ್ತಾನ, ಅವನ ಬಲ್ಲೆ ಹೋಗಿ ಕೇಳ್ರಿ, ಅವ ಊಟಕ್ಕೆ ಹಾಕ್ತಾನೋ ಅಂತೇಳಿ ದೇವಿ ಹೇಳ್ಯಾಳು.
ಹೌದ್ ಹೌದ್ರಿಪ್ಪ. ಹೌದು.
ಮತ್ತೆ ಹುಟ್ಟಿಸೋದು ಗೊತ್ತಾಯ್ತು ಗೊತ್ತಾಯ್ತು, ಕೊಲ್ಲೋದು ಗೊತ್ತಾಯ್ತು ನಿಮಗ. ಹಸದವ್ರಿಗೆ ಅನ್ನ ಹಾಕೋದು ಯಾಕೆ ನೀಗಲಿಲ್ಲ?
ಯಾಕೆ ನಿಗ್ಲಿಲ್ಲ?
ಮತ್ತೆ ಹೇಳಿದ್ರಿ ನೀವು, ಹೆಚ್ಚೈತು ನಮ್ಮ ಹೆಣ್ಣ, ಕಡಿಮೆ ಐತು ನಿಮ್ಮ ಗಂಡ ಅಂದ್ರಿ ನೀವು.
ಹ ಹಾ ಹಾ
ಯಾವ ವಿಷಯಕ್ಕೆ ಬಂದು ಗಂಡ ಕಡಿಮೆ ಮಾಡಿದ್ರಿ? ಯಾವ ವಿಷಯಕ್ಕೆ ಹೋದಿ ಹೆಣ್ಣು ಹೆಚ್ಚು ಮಾಡಿದ್ರಿ?
ಹಾ ಹಾ ಏನೇನ್ ನಡ್ಸಿರಿ?
ಹೌದಿಲ್ಲ?
ಹಾ
ಇನ್ನ ವಿಚಾರಗಳು ಬಹಳ ಚಂದದಾವ, ಬಹಳ ವಿಷಯಗಳು.
ಹೌದ್ ಹೌದ್ರಿಪ್ಪ.
ಹೆಂಗ ಹೆಣ್ಣು ಕಡಿಮೆ ಆಗ್ತದ, ಹೆಂಗ ಗಂಡ ಕಡಿಮೆ ಆಗ್ತದ, ಬಹಳ ಚಂದ ಹೇಳಿದ್ರು ಅವರು.
ಹೆಂಗ್ರಿಪ್ಪ?
ದೋತ್ರದವ್ರು ಹೆಚ್ಚೋ ಏನು ಸೀರೆ ಅವ್ರು ಹೆಚ್ಚೋ, ಹುಡುಗರು ಹೆಚ್ಚೋ ಏನು ಹುಡುಗಿಯರು ಹೆಚ್ಚೋ,
ಹಾ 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 ಅಜ್ಜಗಳು ಹೆಚ್ಚು, ಆಯಿಗಳು ಹೆಚ್ಚು.
ಹೆಣ್ಣು ಮಕ್ಳು ಹೆಚ್ಚೋ ಏನು ಗಂಡು ಮಕ್ಳು ಹೆಚ್ಚೋ.
ಹಾ ಹಾ ಹೌದ್.
ಹೌದಿಲ್ಲ? ಹೆಂಗ ಹೆಚ್ಚು ಮಾಡ್ತಾರ ನೋಡುದದ.
ನೋಡೋದದರಿಪ್ಪ.
ಇವತ್ತಿನ ಊರೊಳಗ ವಡರಟ್ಟಿ ಗ್ರಾಮದೊಳಗ ಯಾಕಪ್ಪ ಅಂತಂದ್ರೆ ಎಲ್ಲಾನು ಅರ್ಥೈಸಿರ್ತಕ್ಕಂಥ ಜ್ಞಾನ ಪಂಡಿತರ ಊರು ಇದದ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಒಂದಾನೊಂದು ಸಮಯದೊಳಗ ಇದೇ ಊರಿಗೆ ನಾವು ಒಬ್ಬರನ್ನ ಗುರುಗಳನ್ನ ಕರ್ಲಿಕ್ಕೆ ಬರ್ತಿದ್ದೀವಿ ಮನೆಗೆ.
ಹಾ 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 ಕರಿಲಿಕ್ಕೆ ಬರ್ತಿದ್ದೀವ್ರಿಪ್ಪ.
ಕೆಲವೊಂದು ದಿವಸಗಳಿಂದ ಲಿಂಗೈಕ್ಯರಾಗಿ ಹೋಗಿರ್ತಕ್ಕಂಥ ವಡರಟ್ಟಿ ಬಿಂಸಿ ಮಾಸ್ತರಪ್ಪ ಅಂತಂದ್ರೆ ಎಲ್ಲಾ ಕಡೆ ಪ್ರಖ್ಯಾತಿ ಪಡೆದಿದ್ರು.
ಹಾ
ಅಂತ ಗುರುವಿನ ಸ್ಥಾನವನ್ನು ಹೊಂದಿರತಕ್ಕಂಥ ವಡರಟ್ಟಿ ಗ್ರಾಮದ ಈ ಗ್ರಾಮದೊಳಗೆ ಎಷ್ಟೋ ಹದಿನೆಂಟು ಪುರಾಣ ಪಂಡಿತರದಾರ.
ಹಾ ಅದಾರ್ರಿಪ್ಪ.
ಈಗ ಅವರ ಹೆಸರನ್ನ ಮುಂದುವರಿಸಿಕೊಂಡು ಇದೇ ವಡರಟ್ಟಿ ರಾಮಚಂದ್ರ ಗುರುಗಳು ಅಂತ ಹೇಳಿ ಹೆಣ್ಣು ಹಾಡ್ಲಿಕ್ಕೆ ಗಂಡ ಹಾಡ್ಲಿಕ್ಕೆ ಸಾಹಿತ್ಯ ಬರೆದ್ರೊಳಗ ಮಾತಾಡೋದ್ರೊಳಗೆ ಎಲ್ಲಾನು ಈ ವಡರಟ್ಟಿ ಗ್ರಾಮದ ಹೆಸರನ್ನ ಕರ್ನಾಟಕ ರಾಜ್ಯ ತುಂಬಾ ಪ್ರಶಂಸಿ ಬಿಡಾಕತ್ತಾರ, ಹರಿಸಿ ಬಿಡಾಕತ್ತಾರ.
ಹಾ ಹಾ ಹೌದ್. ಹಾ ಹೌದ್ ಹೌದ್ ಹೌದ್ರಿಪ್ಪ.
ಅಂತವರು ಇವತ್ತು ಕಮಿಟಿ ನಿರ್ಣಾಯಕರಾಗಿ ಬಂದಾರ. ಅವ್ರ ನಿರ್ಣಯಕ್ಕೆ ಬದ್ಧರಾಗಿ ಇವತ್ತು ನಾವು ದುಡಿಬೇಕಾಗೈತಿ.
ಹಾ
ಅಂತ ಕಮಿಟಿ ಗುರುಗಳಿಗಾದ್ರೂ ಕೂಡ ನಮ್ಮ ಪರವಾಗಿ, ನಮ್ಮ ಸಂಘದ ಪರವಾಗಿ ಒಂದು ಸಾರಿ ಕೈ ಜೋಡಿಸಿ ಕೈ ಮುಗಿದು
ನಮಸ್ಕಾರಗಳನ್ನು ಹೇಳಿ.
ಮತ್ತ ಅದೊಂದು ಬೇರೆ ಏನ ಇರ್ಲಿ.
ಹಾ ಹಾ.
ಅದಕ್ಕೆ ನೋಡೋಣ ತಮ್ಮ ಯಾವ್ಯಾವ ವಿಷಯಗಳನ್ನ ಮಾತಾಡ್ತಾರ, ಏನೇನ್ ಹಾಡ್ತಾರ.
ಹೌದ್.
ಇವತ್ತು ಬಂದ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಏನೇನು ಇಲ್ಲ, ನಾರಾಯಣ ಶಕ್ತಿ ಒಬ್ಬಕ್ಕೆ ಇದ್ದಳು ಅನ್ನುವಂಥ ವಿಷಯವನ್ನ ಇಟ್ಟಾರ.
ಬಂದು ಇಟ್ಟಾರಿಪ್ಪ.
ಅದಕ್ಕೆ ನಮ್ಮ ತೋಡಿ ಹೆಂಗದಪ್ಪ ಅಂತಂದ್ರೆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಏನೇನು ಇಲ್ಲ, ಒಟ್ಟ ಶೂನ್ಯದೊಳಗೆ ನಮ್ಮಪ್ಪ ಈಶ್ವರ ಒಬ್ಬನೇ ಇದ್ದ.
ಹೌದ್. ಇದ್ದ.
ಹೌದಿಲ್ಲ? ಇವತ್ತು ನಾವು ಈಶ್ವರ ನಾಮ ಗಂಡ ಹಾಡೋರಿಟ್ಟಿವು, ಹೆಣ್ಣು ಹಾಡೋರು ಬಂದು ನಾರಾಯಣ ಶಕ್ತಿನ ಇಟ್ಟಾರ.
ಹಾ ಹಾ
ಒಟ್ಟ ಈಶ್ವರನಿಂದ ಯಾರ್ಯಾರ ಗಂಡ ಮಕ್ಕಳು ಹುಟ್ಟಿದ್ರು, ಸೃಷ್ಟಿ ಯಾರು ಮಾಡಿದ್ರು, ಲಯ ಯಾರು ಮಾಡಿದ್ರು, ಸ್ಥಿತಿ ಯಾರು ಮಾಡಿದ್ರು,
ಆಹಾ ಯಾರು ಮಾಡಿರು?
ಒಟ್ಟಾರೆ ಈ ಭೂಮಿ ಹೆಂಗ ಹುಟ್ಟಿತು, ಈ ಭೂಮಿ ಮೇಲೆ ಇರವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಗಂಡಿನಿಂದ ಹೆಂಗ ಹುಟ್ಟ್ಯಾವ ಹೊತ್ತು ಮುಣಗುತ್ತನ ನಾವು ಹೇಳ್ಬೇಕಾಗೈತೆ.
ಶಬಾಷ್. ಹೌದ್ ಹೌದ್ರಿಪ್ಪ.
ಇವತ್ತು ಬಂದು ನೀವು ನಾರಾಯಣ ಶಕ್ತಿ ನಾಮ ಇಟ್ಟದರೆ ನಾರಾಯಣ ಶಕ್ತಿಯಿಂದ ಯಾವ ಹೆಣ್ಮಕ್ಳು ಹುಟ್ಟ್ಯಾರು, ಅದರೊಳಗೆ ಯಾರು ಸೃಷ್ಟಿ ಮಾಡ್ಯಾರು, ಯಾರು ಪಾಲನೆ ಮಾಡ್ಯಾರು, ಯಾರ್ಯಾರಿಂದ ಏನೇನಾಗೈತಿ, ಎಷ್ಟು ಹೆಣ್ಮಕ್ಳ ವಂಶ ಎಲ್ಲಿ ತನ ಬೆಳ್ಕೊತ ಬಂದತ್ತಿ, ಒಟ್ಟು ಈ ಭೂಮಿ ಯಾರಿಂದ ತಯಾರಾಗೈತಿ, ಭೂಮಿ ಮೇಲೆ ಹೆಣ್ಮಕ್ಳಿಂದ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಯಾರಿಂದ ತಯಾರಾಗ್ಯಾವ.
ಹಾ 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 ಹೌದ್ ಹೌದ್ ಹೌದ್ರಿಪ್ಪ. ಹೌದು.
ಹೌದಿಲ್ಲ?
ಹೌದ್
ಇದು ಅವರಿಗೆ ಬಿಟ್ಟು ಕೊಟ್ಟ ಮಾತ ಈಚೆ ಕಡೆ ನಮ್ಮದೈತೆ.
ಹೌದ್ ಹೌದು.
ಅದಕ್ಕೆ ನೋಡ, ಶೂನ್ಯದೊಳಗೆ ಈಶ್ವರನ ನಾಮ ಇಟ್ಟಿವಿ.
ಇಟ್ಟಿವಿ.
ಅದೇ ಈಶ್ವರನ ಬಲಭುಜದಿಂದ ಬ್ರಹ್ಮ ಹುಟ್ಟಿ, ಎಡಭುಜದಿಂದ ವಿಷ್ಣು ಹುಟ್ಟಿ, ಹೃದಯದಿಂದ ರುದ್ರ ಹುಟ್ಟಿ, ಇಲ್ಲಿ ಮೂರು ಮಂದಿ ಗಂಡಿಗೆ ಗಂಡ ಹೆಣ್ಣಿನ ಸಂಪರ್ಕ ಇಲ್ಲ.
ಹುಟ್ಟಿ, ಹಾ ಹಾ
ಒಟ್ಟಾರೆ ಗಂಡಿನಿಂದ ಗಂಡ ಮೂರು ಮಂದಿ ಮಂದಿ ಗಂಡ ಮಕ್ಕಳು ಹುಟ್ಟಿ ಬಂದರು.
ಹೌದ್ರಿಪ್ಪ.
ಅವರಿಂದ ಸೃಷ್ಟಿ ಹೆಂಗಕ್ಕತ್ತಿ, ಪಾಲನೆ ಹೆಂಗಕ್ಕತ್ತಿ, ಸಂಹಾರ ಹೆಂಗಕ್ಕತ್ತಿ ಅಂತಕ್ಕಂಥದ್ದು ಸವಿಸ್ತಾರವಾಗಿ Vaderahatti ಗ್ರಾಮದೊಳಗೆ ಹಾಡಿನ ಮೂಲಕ ತಿಳಿಸಿ ಹೇಳುತ್ತದೆ.
ಹಾ ಹೌದ್. ಹಾ ತಿಳಿಸಿ ಹೇಳೋದರಿಪ್ಪ.
ಅದಕ್ಕೆ ಯಥಾ ಪ್ರಕಾರ ಒಂದು ಪದ್ಯವನ್ನು ಮುಗಿಸಿ, ಅದಕ್ಕೆ ಯಾಕಪ್ಪ ಅಂತಂದ್ರೆ ಸವಾಲಕ್ಕೆ ಟೈಮಿಂಗ್ ಕೊಟ್ಟಾರು.
ಮುಗಿಸಿ. ಹಾ
ಆ ಆ ಟೈಮಿಂಗ್ದೊಳಗೆ ಸವಾಲು ಇಸ್ಕೊಂಡು ಉತ್ತರ ಕೊಡಬೇಕು. ಇನ್ನು ಯಾಕಪ್ಪ ಅಂತಂದ್ರೆ ನಾವು ಬರೋ ಟೈಮಿಂಗ್ ಬೇರೆ, ಈಗ ನಡೆದಿರ್ತಕ್ಕಂಥ ಟೈಮಿಂಗ್ ಬೇರೆ, ಮುಗಿಯೋ ಟೈಮಿಂಗ್ ಬೇರೆ ಇತ್ತು, ಮತ್ತೆ ಇನ್ನು ಮುಗಿಯೋ ಟೈಮ್ ಬೇರೆ ಆಗೈತಿ.
ಆ ಆದಿದ್ದ ಬೇರೆ ನಡೆದಿದ್ದೆ ಬೇರೆ ಆಗೈತಿ.
ಹೌದಿಲ್ಲ?
ಹಾ.
ಹೋಗ್ಲಿ, ಅಲ್ಲಿ ಮಟ್ಟ ದೇವರ ಶಕ್ತಿ ಕೊಡ್ತಾನ ಭಗವಂತ ಪರಮಾತ್ಮ, ಅವನ ಸೇವಾ ಮಾಡ್ಬೇಕಾಗೈತೆ.
ಹೋಗ್ ಎಲ್ಲಿ ಮಟ ಹೊಕ್ಕತ್ ಹೋಗ್ರಿ.
ಆ ಕಮಿಟಿ ನಿರ್ಣಯದ ಪ್ರಕಾರ ಎಲ್ಲಿ ಮಟ್ಟ ಹೋಗೈತೆ ಅಲ್ಲಿ ಮಟ್ಟ ಒತ್ತಬೇಕಾಗೈತೆ ಗಾಡಿ.
ಗಾಡಿ ಹತ್ತು ತಕ ಹಾ
ನೋಡೋಣ ಸರ್ಜೋಡಿ ಕೆಲವಂತರ ಮುಂದಿನ ಪಡೆದೊಳಗೆ ಯಾವ ರೀತಿ ಹೆಣ್ಣು ಹೆಚ್ಚು ಮಾಡ್ತಾರೋ ಹೆಣ್ಣು ಮಕ್ಕಳು ಹೆಚ್ಚು ಮಾಡ್ತಾರೋ ನೋಡ್ಕೊಂಡು ನಮ್ಮ ವಿಷಯ ಮತ್ತೆ ಮುಂದಿನ ಪಡೆದೊಳಗೆ ಮುಂದುವರ್ಸೋಣ.
ನೋಡ್ಕೊಂಡು ಹೌದ್ ಹೌದ್ರಿಪ್ಪ.
ಅದಕ್ಕ ಈಗ ದಯವಿಟ್ಟ ಮುಗಳ ಗ್ರಾಮದ ಸವಾಲ್ ರೆಡಿ ಇದಾವು, ದಯವಿಟ್ಟ ಸುಂದರ ಗ್ರಾಮದ ಸವಾಲ ರೆಡಿ ಇದ್ರ ತಕೊಂಬರ್ರಿ. ಅದಕ್ಕೆ ಇನ್ನೊಂದು ಹೆಂಗಪ್ಪ ಅಂತಕರೆ, ಒಬ್ಬ ಕಮಿಟಿ ಹಿರಿಯರು ನಮ್ಮ ಆತ್ಮೀಯ ಒಂದು ಸವಾಲ ಹಂಗ ಒಂದು ಕೇಳ್ಯಾರ ಅವ್ರು. ಅಪ್ಪ ಮಗಳಿಗೆ ಎಲ್ಲ ಕೊಟ್ಟಾನ, ಆದ್ರೆ ಒಂದ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅಂತೇಳಿ ನಮ್ಮ ಪ್ರೀತಿಯ ಅಣ್ಣನಾಗಿರ್ತಕ್ಕಂಥ ಕಾಳಪ್ಪಣ್ಣ ಕಂಬಾರ.
ಹಾ
ಅಪ್ಪ ಇದ್ದವ ಮಗಳಿಗೆ ಎಲ್ಲ ಕೊಟ್ಟತ್ತ, ಒಂದ ಕೊಟ್ಟಿಲ್ಲತ್ತ.
ಹಾ ಅಪ್ಪಿದ್ದವ ಮಗ್ಗೆಲ್ಲ ಕೊಟ್ಟತ್ತ, ಒಂದ ಕೊಟ್ಟಿಲ್ಲ ಮಗಳಿಗೆ.
ಏ ಮಗಳಿಗೆ, ಹಾ ಅಪ್ಪ ಇದ್ದವ ಮಗಳಿಗೆ ಎಲ್ಲ ಕೊಟ್ಟತ್ತ, ಒಂದ ಕೊಟ್ಟಿಲ್ಲತ್ತ.
ಹಾ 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 ಏನ್ ಕೊಟ್ಟಿಲ್ಲತ್ತ?
ಐವತ್ತು ರೂಪಾಯಿ ಹಾಕ್ಕೊಂಡು ನಾನು ತಲಿತೀನಿ ಅದು ಸುಳಿ ಮಗ ಕುತ್ಕೊಂಡ್ ನಾವು.
ಹಾ ಏನ್ ಕೊಟ್ಟಿಲ್ಲ ಅಂತ ಹೇಳ್ರಲ್ಲ ಮತ್ತ.
ಇನ್ನೊಂದು ಹೇಳ್ತನು, ದಯವಿಟ್ಟ ನೀವು ಒಟ್ಟ ಏನ್ ಏನೈತಿ ಇವ್ರ ಸವಾಲ ಜವಾಬ ನಡ್ದಾವ ಇಂಥದ್ ಒಟ್ಟ ದಯವಿಟ್ಟು ಒಂದದ ಹೇಳಿದಿರಿ, ದಯವಿಟ್ಟು ಯಾರು ಹಿಂಗೆ ಘರ್ಷಣೆ ಮಾಡಕ್ ಹೋಗ್ಬಾರ್ರಿ.
ಹಾ ಹಾ ಹಾ. ಹೌದ್.
ಗುರುಗಳು ನಿಮ್ಮ ಸವಾಲ್ ರೀ ಅದಾವ? ಹಾ ಬರ್ರಿ.
ಬರ್ರಿ ಸರ್.
ಈ ರೀತಿ ಅದಾವು.
ಹೌದು.
ಒಂದನೇ ಸವಾಲ್ ಯಾವ್ದಪ್ಪ ಅಂತಂದ್ರ ಚಂದ್ರನು ಯೋನ ಏನಯುಕ್ತನಾಗಿದ್ದರೆ, ಇದು ಒಂದನೇದು.
ಯಾವ್ದ್ರಿಪ್ಪ? ಹಾ ಹಾ. ಹೌದು.
ಇನ್ನು ಎರಡನೇದು ಯಾವ್ದಪ್ಪ ಅಂತಂದ್ರ ವರುಣ ಏನೇ ಬಂದು ಏನ ಮಾಡುವಂತೆ ಜ್ಞಾಪಿಸಿದ.
ಯಾವ್ದ್ರಿ ಸರ? ಹೌದು.
ಇವೆರಡು ಗಂಡಿನು.
ಹಾ.
ಇನ್ನು ಎರಡು ಹೆಣ್ಣಿನು ಹೆಂಗಪ್ಪ ಅಂತಂದ್ರ ರಂಬೆ ಏನದ ಏನರೆಯಲ್ಲಿ ಎಲ್ಲರಿಗಿಂತ ಮಿಗಿಲಾದವಳು.
ಯಾವ್ರಿ ಸರ? ಹೌದು ಹೌದ್ರಿಪ್ಪ.
ಹೆಣ್ಣಿಂದ ಎರಡನೇದು ಯಾವಪ್ಪ ಅಂತಂದ್ರ ರುಕ್ಮಿಣಿಯ ಆ ಏನಳನ್ನು ನೋಡಿ ಜಾಂಬವತಿಯು ಏನನಿಗೆ ಹೇಳಿದಳು.
ಹೌದು ಹೌದು.
ಇನ್ನು ಪಕ್ಷಿ ಎರಡು ಹೆಂಗಪ್ಪ ಅಂತಂದ್ರ ನವಿಲು ಏಣಿಯ ಬೀಸಣಿಕೆಯಿಂದ ಏಣಿ ಹಾಕಬೇಕು.
ಹೆಂಗ್ರಿ ಸರ? ಹಾ.
ಇನ್ನೊಂದು ಪ್ರ ಪಕ್ಷಿ ಹೆಂಗಪ್ಪ ಅಂತಂದ್ರ ಕಾಗೆಯಂತೆ ಏನ ಕಡೆಗೂ ಏನೆಯ ದೃಷ್ಟಿಯಿಂದ ನೋಡಬೇಕು.
ಹೌದು ಹೌದ್ರಿಪ್ಪ.
ಇನ್ನು ಪ್ರಾಣಿ ಎರಡು ಯಾವಪ್ಪ ಅಂತಂದ್ರ ಆನೆ ಏನುರೆಗಳನ್ನು ಏನತ ಕಲಶವನ್ನು ಚಂದ್ರನೆತ್ತ.
ಯಾವ್ರಿ ಸರ? ಹಾ. ಚಂದ್ರನಿತ್ತ.
ಇನ್ನು ಎಂಟನೇದ ಹುಲಿ ಏನ ಏನೆಗಳು ಗರ್ಜಿಸಿದವು.
ಹೌದು. ಹೌದು ಹೌದ್ರಿಪ್ಪ.
ಹಲೋ. ಅದೇ ರೀತಿ ನಮ್ಮ ವಿಠಲ್ ದೇವರ ಗಾಯನ ಸಂಘದ ಸವಾಲುಗಳು ಈ ರೀತಿ ಇರುತ್ತವೆ.
ಹಾ ಹಾ. ಹಾ ರೀ.
ಒಂದನೇ ಸವಾಲ, ಚಂದ್ರನ ಏನನಾದ ಬುಧನು ಏನೆಯಂತೆ ಸುಂದರ.
ಹಾ.
ಎರಡನೇ ಸವಾಲ, ಕೋಗಿಲೆಯ ಏನಿ ಕೇಳಿ ಏನೇ ಎಚ್ಚೆತ್ತುಕೊಂಡಳು.
ಹಾ. ಹೌದು.
ಮೂರನೇ ಸವಾಲ, ವಿಷ್ಣುವಿನ ಏನಮ ಏನಾಸ್ಪದವಾದ ಗಿಡವೆಂದರೆ ಈ ನೆಲ್ಲಿ ಮರವೇ.
ಹಾ. ಹೌದು.
ನಾಲ್ಕನೇ ಸವಾಲ, ಗಂಗೆ ಏನಾತದ ಕಲಕಲ ಧ್ವನಿಯು ಆ ಪ್ರದೇಶದಲ್ಲೆಲ್ಲ ಪ್ರತಿಧ್ವನಿಸುತ್ತಿತ್ತು.
ಹೌದು.
ಐದನೇ ಸವಾಲ, ಪ್ರಭೆಯು ಏನವತ್ತು ಸಾವಿರ ಏನಳನ್ನು ಪಡೆದಳು.
ಹೌದು.
ಆರನೇ ಸವಾಲ, ಇಲಿ ಏನಟದ ಏನಿವರು ಅನೇಕರು.
ಹೌದು ಹೌದು.
ಏಳನೇ ಸವಾಲ, ಕೋಗಿಲೆ ಮುಂತಾದ ಏಣಿಗಳ ಏಣಿಗಳ ಮಧುರ ಧ್ವನಿ ಕೇಳಿಸುತ್ತದೆ.
ಹೌದು.
ಎಂಟನೇ ಸವಾಲ, ಹುಲಿ ಏನು ಏನು ಮುಂತಾದವುಗಳಿಂದ ಕಚ್ಚಿಸುತ್ತಾರೆ.
ಯಾವ್ದ್ರಿಪ್ಪ?